ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಸೊ ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ congress ಸರ್ಕಾರ ಗ್ಯಾರಂಟಿ ಘೋಷಣೆಗಳನ್ನ ಮಾಡಿತ್ತು. ಸೊ ಅದರಲ್ಲಿ ಒಂದಾಗಿರುವಂತದ್ದು shaktiyojane. ಸೊ ಶಕ್ತಿ ಯೋಜನೆಗೆ ಹಲವಾರು ತೊಂದರೆಗಳು ಬಂದರೂ ಕೂಡ ಇನ್ನೂ ಕೂಡ ಸತತವಾಗಿ ಹಾಗೆ ಸಾಗ್ತಾ ಇದೆ. ಸೊ ಅದ್ರ ಮಧ್ಯೆ ಈಗ ಸುಪ್ರೀಂ ಕೋರ್ಟ್ ಈಗ ಇದಕ್ಕೊಂದು ಶಾಕ್ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಈ ಯೋಜನೆಯನ್ನ ಬಂದ್ ಮಾಡ್ತಾರ, ಏನ್ ತೀರ್ಪು ಕೊಟ್ಟಿದೆ, ಕೆ ಎಸ್ ಆರ್ ಟಿ ಸಿಗೆ ಒಂದು ಬಿಗ್ ಶಾಕ್ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಏನಪ್ಪಾ ಶಾಕ್ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೇನೆ ನಿಮಗೂ ಕೂಡ shaktiyojane ಬಂದ್ ಮಾಡ್ಬೇಕಾ ಬೇಡವಾ, ಅಥವಾ ಇದರಿಂದ ನಿಮ್ಗೆ ಏನಾದ್ರೂ ತೊಂದರೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ಕಾಮೆಂಟ್ ಅನ್ನ ಮಾಡಿ. ಸೊ ಬೇರೆಯವರಿಗೂ ಕೂಡ ಗೊತ್ತಾಗುತ್ತೆ. ಸೊ ಈಗಾಗಲೇ ನೀವು ನೋಡ್ತಿರಬಹುದು, ಹಲವಾರು ರೀತಿಯಾಗಿ ಒಂದು K S R T C ಆಗಿರಬಹುದು, ಬಿ ಎಂ ಟಿ ಸಿ ಆಗಿರಬಹುದು, ಶಕ್ತಿ ಯೋಜನೆಯಿಂದ ತೊಂದರೆಯಾಗಿದೆ. ಸೊ ಅದರಿಂದ ಈಗ ಸುಪ್ರೀಂ ಕೋರ್ಟ್ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಸೊ ಏನಪ್ಪಾ ಆ ನಿರ್ಧಾರ, ಕೆ ಎಸ್ ಆರ್ ಟಿ ಸಿಗೆ ಯಾಕೆ ಬಿಗ್ ಶಾಕ್ ಅಂತ ಹೇಳ್ತಿದೀವಿ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲನೇದಾಗಿ ಶಕ್ತಿ ಯೋಜನೆಯಿಂದ ಹಲವಾರು ತೊಂದರೆಗಳು ಉಂಟಾಯ್ತು. ಒಂದು ರೀತಿ ಬಡವರಿಗಾಗಿರಬಹುದು, ಅದು ಬಡವರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಕೊಟ್ಟರು ಆ ಒಂದು ಗ್ಯಾರಂಟಿಯನ್ನ. ಆದ್ರೆ ಇದರಿಂದ ಹಲವಾರು ತೊಂದರೆಗಳಾಗಿದ್ದೇ ಬಹಳ. ಏನಪ್ಪಾ ತೊಂದರೆ ಅಂದ್ರೆ, ಮೊದಲನೇದಾಗಿ ಹಿರಿಯ ನಾಗರಿಕರಿಗೆ ಓಡಾಡಕ್ಕೆ ಕಷ್ಟ ಆಗಿರಬಹುದು ಆಗೇತಿ. ಸೊ ಅದೇ ರೀತಿ ಈಗ ಸ್ಟೂಡೆಂಟ್ಸು ಕೂಡ ಕಷ್ಟ ಆಗಿದೆ. ಸೊ ಎಲ್ಲರಿಗೂ ಕೂಡ ಕಷ್ಟ ಆಗ್ತದೆ. ಯಾವ ರೀತಿ ಅಂದ್ರೆ ಸರಿಯಾದ ಸಮಯಕ್ಕೆ ಎಕ್ಸಾಮ್ಗೆ ಹೋಗಕ್ಕಾಗ್ತಾ ಇಲ್ಲ ಮಕ್ಕಳು. ಸೊ ಅದೇ ರೀತಿ ವೃದ್ಧರಿಗೆ ಓಡಾಡಕ್ಕೆ ಕಷ್ಟ ಆಗ್ತಾ ಇದೆ, ಯಾಕಂದ್ರೆ ಎಲ್ಲ ಕಡೆ ಕೂಡ ಬಸ್ಗಳು ಫುಲ್ ರಶ್ ಆಗ್ತಾ ಇದೆ. ಸೊ ಇದೆಲ್ಲವನ್ನು ನೋಡಿದ್ರು ಕೂಡ ಸರ್ಕಾರ ಯಾವುದೇ ರೀತಿಯಾಗಿ ಕ್ರಮವನ್ನ ತೆಗೆದುಕೊಳ್ತಾನೆ ಇಲ್ಲ. ಆದ್ರೆ ಅದೇ ರೀತಿ ಕಾನೂನು ವಿದ್ಯಾರ್ಥಿಗಳು ಕೂಡ ಹೈಕೋರ್ಟ್ಗೆ ಮನವಿಯನ್ನು ಕೂಡ ಸಲ್ಲಿಸಿದ್ರು, ಆದ್ರೆ ಅದು ಕೂಡ ಯಾವುದೇ ರೀತಿಯಾಗಿ ಪ್ರಯೋಜನಕ್ಕೆ ಬರಲಿಲ್ಲ. ಸೊ ಇದೆಲ್ಲವೂ ನೋಡಿದ ಸರ್ಕಾರ ಸುಮ್ಮನೆ ಕೂತಿದೆ, ಯಾವುದೇ ಕಾರಣಕ್ಕೂ ಶಕ್ತಿ ಯೋಜನೆ ಬಂದ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಸಾಲದ ಹೊರೆ ಮಾತ್ರ ಸರ್ಕಾರಕ್ಕೆ ಬಿಡ್ತಾ ಇಲ್ಲ. ಅಷ್ಟೊಂದು ಸಾಲ ಆಗಿ ಈಗ ಸಾಲದ ನಡುವೆಯೂ ಕೂಡ ಗ್ಯಾರಂಟಿಗಳನ್ನ ನಡೆಸುವಂತಹ ಕರ್ಮ ಏನ್ ಬಂದಿದೆ ಅಂತ ಎಲ್ಲಾ ಜನರು ಕೂಡ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡ್ತಿರುವಂತದ್ದು. ಸೊ ಅದೇ ರೀತಿ ಈಗ ಸುಪ್ರೀಂ ಕೋರ್ಟ್ ಒಂದು ಬಿಗ್ ಶಾಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಏನಪ್ಪಾ ಬಿಗ್ ಶಾಕ್ ಅಂತ ಹೇಳ್ತೀನಿ. ಸೊ ತಡ ಮಾಡಲ್ಲ. ಸೊ ಹೇಳಕ್ಕಿಂತ ಮುಂಚೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಅಂಡ್ ಶೇರ್ ಮಾಡಿ. ಬನ್ನಿ ನೋಡೋಣ.
ಸೊ ಫ್ರೆಂಡ್ಸ್, ನೀವು ನೋಡ್ತಿರಬಹುದು, ಗ್ಯಾರಂಟಿ ತಂದ ಸಂಕಷ್ಟದಿಂದ ಎಲ್ಲರಿಗೂ ಕೂಡ ಈಗ ತೊಂದರೆ ಆಗ್ತಾ ಇದೆ. ಅಂದರೆ ಫ್ರೀ ಯೋಜನೆ, ಮಹಿಳೆಯರಿಗೆ ಫ್ರೀ ಬಸ್ ಯೋಜನೆ ಕೊಟ್ಟಾಗಿನಿಂದ ಎಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಸೊ ಅದೇ ರೀತಿ ಈಗ ಕೆ ಎಸ್ ಆರ್ ಟಿ ಸಿಗೆ ಸುಪ್ರೀಂ ಕೋರ್ಟ್ನಿಂದ ಬಿಗ್ ಶಾಕ್, ಅಂದರೆ ಖಾಸಗಿ ಬಸ್ಗಳಿಗೆ ಸಂತಸ. ಅಂದರೆ ಈಗ ಕೆ ಎಸ್ ಆರ್ ಟಿ ಬಸ್ಗಳಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. ಸೊ ಏನಪ್ಪ ಅಂತ ನೋಡೋಣ. ಸೊ ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ಮುನ್ನ congress ಪಕ್ಷವು ನೀಡಿದ್ದ ಐದು ಗ್ಯಾರಂಟಿಗಳಲ್ಲಿ ಒಂದಾದಂಥದ್ದು ಶಕ್ತಿ ಯೋಜನೆಯಡಿ ಸರ್ಕಾರಿ ಬಸ್ಗಳಲ್ಲಿ ರಾಜ್ಯಾದ್ಯಂತ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನು ನೀಡುತ್ತದೆ. ಶಕ್ತಿ ಯೋಜನೆಯನ್ನು ಜೂನ್ ಹನ್ನೊಂದರಂದು ಜಾರಿ ತರಲಾಯಿತು. ಓಕೆನಾ? ಸೊ ನಿಮ್ಗೆಲ್ಲರಿಗೂ ಈಗಾಗಲೇ ಈಗಾಗಲೇ ಗೊತ್ತಿದೆ, ಜೂನ್ ಹನ್ನೊಂದನೇ ತಾರೀಕಿಗೆ ಇದನ್ನ ಶಕ್ತಿ ಯೋಜನೆಯನ್ನು ಜಾರಿಗೆ ತಂದರು. ಸೊ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಉತ್ತರ ಪಶ್ಚಿಮ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಪ್ರಯಾಣಿಕರ ಸಂಖ್ಯೆ ಗಗನಕ್ಕೇರಿದೆ ಅಂತ ಹೇಳ್ಬೋದು. ಸೊ ಇದಂತೂ ತುಂಬಾನೇ ನಿಜವಾದ ಸಂಗತಿ ಅಂತಲೇ ಹೇಳ್ಬೋದು. ಸೊ ನಾನು ಕೂಡ ಬೆಂಗಳೂರಲ್ಲೇ ಇರೋದು, ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಎಷ್ಟು K S R T C ಆಗಿರ್ಬೋದು, ಬಿ ಎಮ್ ಟಿ ಸಿ ಆಗಿರ್ಬೋದು, ತುಂಬಿ ತುಳುಕುತ್ತೆ ಅಂದರೆ ನಿಂತ್ಕೊಳ್ಳೋಕ್ಕೂ ಜಾಗ ಆಗಲ್ಲ, ಚಿಕ್ಕ ಮಕ್ಕಳಂತೂ ಕರ್ಕೊಂಡು ಹೋಗೋಕ್ಕೆ ಆಗಲ್ಲ, ಅದೇ ರೀತಿ ವೃದ್ಧರಂತೂ ಇಳಿಯೋಕ್ಕೂ ಆಗಲ್ಲ, ಹತ್ತಕ್ಕೂ ಆಗಲ್ಲ, ಅಷ್ಟೊಂದು ಪರಿಸ್ಥಿತಿ ಉಂಟಾಗಿದೆ. ಸೊ ಈ ಒಂದು ಫ್ರೀ ಯೋಜನೆ ಕೊಟ್ಟಾಗಿನಿಂದ. ಸೊ ಇನ್ನು ಒಂದು ಒಂದು ಕಡೆ ಗ್ಯಾರಂಟಿಯಿಂದ ಸಂಕಷ್ಟಕ್ಕೆ ಸಿಲುಕಿರುವ K S R T C ದಿಢೀರನೆ ಪ್ರಯಾಣದ ವೆಚ್ಚವನ್ನು ಒಂದೂವರೆ ಪಟ್ಟು ಮಾಡಿ ಪ್ರಯಾಣಿಕರಿಗೆ ಆಘಾತ ನೀಡಿರುವ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ನಿಂದ ಬಿಗ್ ಶಾಕ್ ಎದುರಾಗಿದೆ. ಅಂದರೆ K S R T C ದಿಢೀರನೆ ಏನು ಮಾಡ್ತು ಅಂದರೆ ತಮ್ಮ ದರವನ್ನು ಹೆಚ್ಚಳ ಮಾಡ್ತು. ಸೊ ಆ ದರ ಹೆಚ್ಚಳ ಆದಾಗಿನಿಂದ ಈಗ ಸುಪ್ರೀಂ ಕೋರ್ಟ್ನಿಂದ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಒಂದು ಕಡೆ ಪ್ರಯಾಣಿಕರಿಗೆ ದರ ಹೆಚ್ಚಾಗಿರುವ ಪೆಟ್ಟು ಬಿದ್ದಿದೆ, ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ನಿಂದ ಶಾಕ್. ಸೊ ಏನಪ್ಪಾ ಅಂದರೆ ಕಳೆದ ಡಿಸೆಂಬರ್ನಲ್ಲಿ K S R T C ಇನ್ನೂರ ತೊಂಬತ್ತೈದು ಕೋಟಿ ನಷ್ಟ ಆಗಿದೆ ಎಂದು ತೋರಿಸಿದೆ. ಸೊ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಡಿಸೆಂಬರ್ ತಿಂಗಳಲ್ಲಿ ಇನ್ನೂರ ತೊಂಬತ್ತೈದು ಕೋಟಿ ನಷ್ಟ ಆಗಿದೆ ಅಂತ ಹೇಳಿತ್ತು. ಸೊ ಅದೇ ಒಂದು ಇನ್ನೊಂದು ಕಡೆ ಆದರೆ ಈಗಾಗಲೇ ಚಾಲಕರು ಮತ್ತು ನಿರ್ವಾಹಕರು ಸಂಬಳ ಹೆಚ್ಚಳಕ್ಕೆ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸೊ ನಿಮಗೂ ಕೂಡ ಗೊತ್ತಿರ್ಬೋದು, ಇದು ಕೂಡ ನಡೀತಾನೆ ಇದೆ. ಸೊ ಕಳೆದ ವರ್ಷದಿಂದ ಈ ವರ್ಷದಲ್ಲೂ ಕೂಡ ಕ ನಡೀತಾನೆ ಇದೆ. ಇವೆಲ್ಲ ಹೊಡೆತಕ್ಕೆ ಸಿಕ್ಕಿ ಬಸ್ಸಿನ ಟಿಕೆಟ್ ದರವನ್ನು ದಿಢೀರನೆ ಏರಿಸಿದ್ರು. ಸೊ ಈಗ ಒಂದು ಕಡೆ ಫ್ರೀ ಕೊಡಬೇಕು, ಇನ್ನೊಂದು ಕಡೆ ಇವರಿಗೆ ಸಂಬಳ ಕೊಡಬೇಕು, ಸೊ ಅವ್ರಿಗೆ ಪಿ ಎಫ್ ಏರಿಕೆ ಮಾಡಬೇಕು. ಸೊ ಇವೆಲ್ಲ ಒತ್ತಡ ಸರ್ಕಾರದ ಮೇಲೆ ಬಿದ್ದಿರೋದ್ರಿಂದ ಅವ್ರು ಏನು ಮಾಡಿದ್ರು ಅಂದರೆ ದಿಢೀರಂತ ಬಸ್ ಟಿಕೆಟ್ ದರವನ್ನು ಏರಿಕೆ ಮಾಡಿದ್ರು. ಸೊ ಇದರಿಂದ ನಷ್ಟವನ್ನು ತುಂಬಿಕೊಳ್ಳುವ ಪ್ರಯತ್ನದಲ್ಲಿರುವಂಥ ಕೆ ಎಸ್ ಆರ್ ಟಿ ಸಿಗೆ ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಹೆಣ್ಣು ಮಕ್ಕಳಿಗೆ ಉಚಿತ ಪ್ರಯಾಣಕ್ಕೆ ಅನುವು ಮಾಡಿಕೊಟ್ಟು ದೂರದ ಊರುಗಳಿಗೆ ಹೋಗುವ ರಾಜಹಂಸ, ಸ್ಲೀಪರ್ ಕೋಚ್ ಬಸ್ಗಳಿಗೆ ಒಂದೂವರೆ ಪಟ್ಟು ರೇಟ್ ಆಗಿದೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ಈಗಾಗಲೇ ಯಾರಾದರೂ ಅರ್ಜೆಂಟಾಗಿ ಒಂದು ಪ್ರೈವೇಟ್ ಬಸ್ಸಲ್ಲಿ ಹೋಗಬೇಕು ಅಂದರೆ ದುಪ್ಪಟ್ಟು ರೇಟ್ಗಳನ್ನು ಕೇಳ್ತಾ ಇದ್ದಾರೆ. ಯಾಕಂದರೆ ಫ್ರೀ ಬಸ್ ಹೊಡೆತದಿಂದ. ಕೆಲವು ಊರುಗಳಿಗೆ ಇದ್ದ ರಾಜಹಂಸ ಬಸ್ಸನ್ನು ರದ್ದು ಮಾಡಿ ಸ್ಲೀಪರ್ ಕೋಚ್ ಹಾಕುವ ಮೂಲಕ ಈ ಹೆಚ್ಚುವರಿ ಹಣ ತರಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಸೊ ನಿಮಗೆಲ್ಲರಿಗೂ ಗೊತ್ತಿರಬಹುದು.
ಈಗಾಗಲೇ ಎಷ್ಟು ಹೆಚ್ಚು ಮಾ ಏರಿಕೆ ಮಾಡಿದ್ದಾರೆ ಅಂದರೆ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದರೆ ಅಷ್ಟೊಂದು ಬಸ್ಸು ಫುಲ್ ರಶ್ ಇರುತ್ತೆ, ಅದರಲ್ಲಿ ಹೋಗೋಕ್ಕಾಗ್ದೇ ಇದರಲ್ಲಿ ಹೋಗೋಕ್ಕೆ ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು ದುಪ್ಪಟ್ಟು ಇಲ್ಲಿ ಪೇ ಮಾಡಲೇಬೇಕು. ಸೊ ಇನ್ನು ಇದಾಗಲೇ K S R T C bus ದರಕ್ಕೆ ಪೈಪೋಟಿ ನೀಡುತ್ತಿರುವ ಕೆಲವು ಖಾಸಗಿ ಬಸ್ಗಳು ಅದಕ್ಕಿಂತ ಕಡಿಮೆ ದರವನ್ನು ಇಟ್ಟು ಪ್ರಯಾಣಿಕರನ್ನು ತನ್ನತ್ತ ಸೆಳೆಯುತ್ತಿವೆ. ಒಂದು ಕಡೆ ಜಾಸ್ತಿ ರೇಟ್ ಮಾಡಿರೋರು ಒಂದು ಕಡೆ ಆದರೆ ಇನ್ನೊಂದು ಕಡೆ ಏನು ಮಾಡಿದ್ದಾರೆ ಅಂದರೆ ಈ K S R T C ಅವೆಲ್ಲ ಬಸ್ಗಳಿಗೆ ಪೈಪೋಟಿ ಕೊಡಬೇಕು ಅಂತ ಹೇಳಿ ಖಾಸಗಿ ಬಸ್ನವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಕಡಿಮೆ ಪ್ರಯಾ ದರವನ್ನು ಇದು ಮಾಡಿ ಪ್ರಯಾಣಿಕರನ್ನ ಅವ್ರ ಹತ್ರ ಸೆಳ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಓಕೆನಾ? ಸೊ ಇವುಗಳ ನಡುವೆ ಏನಾಗ್ತಾ ಇದೆ ಅಂದರೆ ಕೆ ಎಸ್ ಆರ್ ಟಿ ಸಿಗೆ ಬಿಗ್ ಶಾಕ್. ಏನಪ್ಪ ಇದು? ಸೊ ಇಲ್ಲಿ ನೋಡಬಹುದು ನೀವು, ಸುಪ್ರೀಂ ಕೋರ್ಟ್ ನೀಡಿದೆ ಏನಂತ ಹೇಳಿದ್ರೆ ಎರಡ್ ಸಾವಿರದ ಮೂರರಲ್ಲಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಸಾರಿಗೆ ಬಸ್ಗೆ ಸಂಬಂಧಿಸಿದಂತೆ ಇದ್ದ ಕಾಯ್ದೆಗೆ ಸುಪ್ರೀಂ ಕೋರ್ಟ್ ಅಸ್ತು ಎಂದಿದೆ. ಸೊ ನಿಮ್ಗೆ ಗೊತ್ತಿರಬಹುದು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿದ್ದರು ಎರಡ್ ಸಾವಿರದ ಮೂರರಲ್ಲಿ. ಸೊ ಆ ಸಂದರ್ಭದಲ್ಲಿ ಸಾರಿಗೆ ಬಸ್ಗೆ ಸಂಬಂಧಿಸಿದಂತೆ ಒಂದು ಕಾಯ್ದೆಯನ್ನ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಪ್ರೀಂ ಕೋರ್ಟ್ ಅಸ್ತು ಎಂದಿದೆ, ಅದಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದೆ. ಸೊ ಏನಪ್ಪಾ ಅಂದ್ರೆ ಈ ಮೂಲಕ ಕೆ ಎಸ್ ಆರ್ ಟಿ ಸಿಯ ಏಕಸ್ವಾಮ್ಯವನ್ನ ತೆಗೆದು ಹಾಕಿದೆ. ಸೊ ನೋಡ್ತಿರಬಹುದು, ಏಕಸ್ವಾಮ್ಯವನ್ನ ಈಗ ಇದು ತೆಗೆದು ಹಾಕಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸುಲಭದಲ್ಲಿ ಹೇಳ್ಬೇಕಂದ್ರೆ, ಸೊ ಈ ಏಕಸ್ವಾಮ್ಯ ಅನ್ನೋ ಏನಂತ ಹೇಳೋದಾದ್ರೆ, ಮುಂದೆ ಖಾಸಗಿ ಬಸ್ಗಳು ಯಾವ ಊರುಗಳಿಗೆ ಯಾವ ಪ್ರದೇಶಗಳಿಗೆ ಬೇಕಾದರೂ ಹೋಗಬಹುದಾಗಿದೆ. ಇಲ್ಲಿಯವರೆಗೆ ಇದ್ದ ನಿಯಮ ಏನಂದ್ರೆ ಖಾಸಗಿ ಬಸ್ಗಳಿಗೆ ಎಲ್ಲಾ ರೂಟ್ಗಳ K S R T C ಅವಕಾಶ ನೀಡ್ತಿರ್ಲಿಲ್ಲ. ಎಲ್ಲ ಜನಸಂಖ್ಯೆ ಕಡಿಮೆ ಇದೆ, ವರ್ಕೌಟ್ ಆಗುದಿಲ್ಲ ಎನ್ನುವ ಕೆಲವು ಕಡೆಗಳಲ್ಲಿ ಖಾಸಗಿ ಬಸ್ಗಳಿಗೆ ಸರ್ಕಾರ ಅನುಮತಿ ನೀಡ್ತಿತ್ತು. ಕೆಲವು ಕೆಲವು ಊರುಗಳಿಗೆ ಮಾತ್ರ ಖಾಸಗಿ ಬಸ್ಸನ್ನು K S R T C bus ಈಗ ಚಲಿಸುತ್ತಿವೆಯಾದರೂ ಎಷ್ಟು ರೂಟ್ಗಳಲ್ಲಿ ಜನರು ಸರ್ಕಾರಿ ಬಸ್ಗೆ ಕಾದು ಕುಳಿತುಕೊಳ್ಳುವ ಅನಿವಾರ್ಯತೆ ಇದೆ. ಸೊ ಅಂದರೆ ಎಲ್ಲ ಕಡೆ ಕೂಡ K S R T C ಓಡ್ತಾ ಇರಲಿಲ್ಲ. ಇಂಥ ಪ್ರದೇಶ, ಇಂಥ ನಿಗಮ, ಸೊ ಅಲ್ಲಿ ಎಷ್ಟೋ ಓಡಾಡ್ತಿತ್ತು. ಯಾಕಂದರೆ ಖಾಸಗಿ ಬಸ್ಗಳಿಗೂ ಕೂಡ ಅವರು ಒಂದು ಇದು ಕೊಡಬೇಕು ಅಂತ. ಸೊ ಈಗ ಏನು ಮಾಡಿದೆ ಸುಪ್ರೀಂ ಕೋರ್ಟ್ ಅಂತಂದರೆ K S R T C ಬಸ್ಗಳಿಗೆ ಅವಕಾಶ ಇಂತಿಷ್ಟೇ ರೂಟ್ಗೆ ಹೋಗಬೇಕು ಅಂತ ಹೇಳಿ ಒಂದು ಕಾಯ್ದೆಯನ್ನ ತಂದಿದ್ದಾರೆ. ಸೊ ಅವಾಗ ಎಲ್ಲಿ ಬೇಕಾದರೂ ಹೋಗ್ತಾ ಇದ್ರು, ಆದರೆ ಈಗ ಯಾವ ರೂಟಲ್ಲಿ ಓಡಾಡಬೇಕು ಅನ್ನೋದನ್ನ ಈಗ ಏಕಸ್ವಾಮ್ಯವನ್ನ ತೆಗೆದು ಹಾಕ್ಬಿಟ್ಟಿದ್ದಾರೆ. ಈಗ ಸುಲಭವಾಗಿ ಇದನ್ನ ಹೇಳಬೇಕು, ಹೇಗೆ ಹೇಳ್ಬೇಕಪ್ಪ ಅಂದ್ರೆ ಊರುಗಳಿಗಾಗಿರ್ಬೋದು, ಪ್ರದೇಶಗಳಿಗಾಗಿರ್ಬೇಕು ಹೋಗ್ಬೇಕಾಕಂದ್ರೆ ಇಲ್ಲಿವರೆಗೂ ಏನು ನಿಯಮ ಇತ್ತಪ್ಪ ಅಂದ್ರೆ ಖಾಸಗಿ ಬಸ್ಗಳು ಎಲ್ಲ ರೂಟ್ಗಳಲ್ಲಿ ಅವಕಾಶ ನೀಡ್ತಿರ್ಲಿಲ್ಲ. ಅಂದ್ರೆ ಖಾಸಗಿ ಬಸ್ಗಳು ನಮಗೆ K S R T C ಅವರಿಗೆ ಅವಕಾಶವನ್ನು ನೀಡ್ತಿರ್ಲಿಲ್ಲ. ಎಲ್ಲ ಜನಸಂಖ್ಯೆ ಕಡಿಮೆ ಇದೆ, ವರ್ಕೌಟ್ ಆಗೋದಿಲ್ಲ ಅನ್ನುವ ಕಾರಣಕ್ಕೆ ಖಾಸಗಿ ಬಸ್ಗಳಿಗೆ ಸರ್ಕಾರ ಅನುಮತಿ ನೀಡ್ತಿತ್ತು. ಕೆಲವು ಕೆಲವು ಊರುಗಳಿಗೆ ಮಾತ್ರ ಖಾಸಗಿ ಮತ್ತು K S R T C bus ಚಲಿಸುತ್ತಿದ್ವು. ಆದರೆ ಈಗ ಎಲ್ಲ ರೂಟ್ಗಳಲ್ಲೂ ಸರ್ಕಾರಿಗೆ ಬಸ್ಗಳಿಗೆ ಕಾದು ಕುಳಿತುಕೊಳ್ಬೇಕು ಅಂತ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ದಾರೆ. ಸೊ ಇನ್ನು ಅದು ಈಗ ಶಕ್ತಿ ಯೋಜನೆಯಿಂದಾಗಿ ಕೆಲವು ರೂಟ್ಗಳಲ್ಲಿ ಬಸ್ ಸಂಚಾರವನ್ನು ಕಡಿಮೆ ಮಾಡಿರುವ ಹಿನ್ನೆಲೆಯಲ್ಲಿ ಪ್ರಯಾಣಿಕರ ಪಾಡು ಕೇಳುವುದೇ ಬೇಡ. ಅಂದರೆ ಬಸ್ ಸಂಚಾರ ಈಗ ಇದಿಷ್ಟೇ ಪ್ರದೇಶಕ್ಕೆ ಓಡಾಡಬೇಕು ಅಂತ ಅಂದರೆ ಬೇರೆ ಪ್ರದೇಶಕ್ಕೆ ಹೊಡೆತ ಬೀಳೋದಂತೂ ಗ್ಯಾರಂಟಿ. ಸೊ ಇದರಿಂದ ಸರ್ಕಾರಿ ಬಸ್ಗಳಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇದರಿಂದ ಖಾಸಗಿ ಬಸ್ಗವ್ರಿಗೆ ಏನಾಗಿದೆ ಅಂದರೆ ಇಲ್ಲಿ ತುಂಬಾ ಲಾಭ, ಯಾಕಂದರೆ ಅವ್ರು ಎಲ್ಲ ಕಡೆ ಓಡಾಡ್ತಾರೆ, ಎಲ್ಲ ಕಡೆ ನಡೆಯುತ್ತೆ. ಈಗ ಶಕ್ತಿ ಯೋಜನೆನೇ ಇದಕ್ಕೆ ಒಂದು ಹೊಡೆತ ಅಂತಲೇ ಹೇಳ್ಬೋದು. ಸೊ ಈಗ ಪ್ರಯಾಣಿಕರ ಪಾಡಂತೂ ಕೇಳಲೇಬೇಡ, ಯಾಕಂದರೆ ಸರ್ಕಾರಿ ಬಸ್ ಸಲುವಾಗಿ ಕಾಯಲೇಬೇಕು, ಯಾಕಂದರೆ ಇವರು ಜಾಸ್ತಿ ಅಮೌಂಟ್ ಇಟ್ಟಿರ್ತಾರೆ ಖಾಸಗಿ ಬಸ್ ಅವರು. ಸೊ ಅದರಿಂದ ಎಲ್ಲರೂ ಕೂಡ ಈಗ ಈ ಒಂದು ಮೊರೆ ಹೋಗ್ತಾರೆ. ಯಾವ ಮೊರೆ? ಪ್ರೈವೇಟ್ ಬಸ್ಗೆ ಹೋಗಲ್ಲ ಯಾರು ಕೂಡ, ಸರ್ಕಾರಿ ಬಸ್ಸೇ ಬೇಕು ಅಂತ ಕೂತ್ಕೋತಾರೆ. ಸೊ ಇನ್ನು ಇದೀಗ ಪ್ರ ಸುಪ್ರೀಂ ಕೋರ್ಟ್ ತೀರ್ಪಿನ ಅನ್ವಯ ಎಲ್ಲದಕ್ಕೂ ಕಡಿವಾಣ ಬಿದ್ದಿದೆ ಅಂತಲೇ ಹೇಳ್ಬೋದು. ಖಾಸಗಿ ಬಸ್ಗಳ ಜೊತೆ K R K S R T C ದರ ಸೇರಿದಂತೆ ಎಲ್ಲವುಗಳಲ್ಲಿಯೂ ಕೂಡ ಕಾಂಪೀಟ್ ಮಾಡಲೇಬೇಕಾಗಿದೆ. ಅಂತಂದರೆ K S R T C ದರದ ಜೊತೆ ಆಗಿರ್ಬೋದು, ಖಾಸಗಿ ಬಸ್ಗಳ ಜೊತೆ ಆಗಿರ್ಬೋದು, ಸೊ ಎಲ್ಲದಕ್ಕೂ ಕೂಡ ಇವರು ಪೈಪೋಟಿ ಮಾಡಲೇಬೇಕು. ಇನ್ನು ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಇದೀಗ ಖಾಸಗಿ ಬಸ್ಗಳು ಎಲ್ಲ ರೂಟ್ಗಳಲ್ಲಿಯೂ ಸಂಚರಿಸಲು ಅನುಮತಿ ಪಡೆದುಕೊಂಡಿರುವ ಹಿನ್ನೆಲೆಯಲ್ಲಿ, ಅಂದರೆ ಮೊದಲಿಗೆ ಇವರು ಏನು ಮಾಡಿದ್ರು, ಪ್ರೈವೇಟ್ ಬಸ್ ಅವರು ಇಂತಿಷ್ಟು ಜಾಗಕ್ಕೆ ಇಂತಿಷ್ಟು ಪ್ರದೇಶಕ್ಕೆ ಅಂತ ಅಷ್ಟೇ ಹೋಗೋದಿತ್ತು, ಆದರೆ ಈಗ ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಸೊ ಇದರಿಂದ ಸರ್ಕಾರಿ ಬಸ್ಗಳಿಗೆ ಮತ್ತೆ ಹೊಡೆತ ಬೀಳುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಉಚಿತ ಬಯಸುವವರು K S R T C ಮೊರೆ ಹೋದರೆ ಉಳಿದವರು ಖಾಸಗಿ ಬಸ್ಗಳತ್ತ ಒಲವು ತೋರುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಇದು ಕೆ ಎಸ್ ಆರ್ ಟಿ ಸಿಗೆ ಬಿಗ್ ಶಾಕ್ ಆಗಿದೆ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಇಷ್ಟು K S R T C bus ಅವ್ರದ್ದು ಆಗಿದೆ. ಸೊ ಇದ್ರ ಮಧ್ಯೆ ಜನ ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ಇಷ್ಟೆಲ್ಲ ತೊಂದರೆ ಕೊಡ್ತಿರುವಂತಹ ಈ ಫ್ರೀ ಯೋಜನೆ ಅಂದರೆ ಶಕ್ತಿ ಯೋಜನೆಯನ್ನು ಯಾಕೆ ನೀವು ಮುಂದುವರಿಸ್ತಾ ಇದ್ದೀರಾ? ಸುಪ್ರೀಂ ಕೋರ್ಟ್ ಆದೇಶ ಮಾಡಿಬಿಡಿ ಅಲ್ಲ, ಫ್ರೀ ಬಸ್ ಯೋಜನೆಯನ್ನ ಬಂದ್ ಮಾಡಿಬಿಡಿ ಅಂತ ಸುಪ್ರೀಂ ಕೋರ್ಟ್ಗೆ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರಶ್ನೆಯನ್ನ ಹಾಕ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಕೋರ್ಟ್ ಮೊರೆ ಹೋಗ್ತಾ ಇದ್ದಾರೆ. ಸೊ ಆದರೂ ಕೂಡ ಕೋರ್ಟ್ ಯಾವುದೇ ರೀತಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾ ಇಲ್ಲ. ಸೊ ಅವರು ಯಾವುದೇ ರೀತಿಯಾಗಿ ತೀರ್ಪನ್ನ ಕೊಡ್ತಾ ಇಲ್ಲ. ಬರೀ ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಥವಾ ಕೆ ಎಸ್ ಆರ್ ಟಿ ಸಿಲಿ ಅಷ್ಟೇ ಓಡಾಡಬಾರ್ದು, ಇನ್ನೂ ಅನುಕೂಲ ಆಗಲಿ, ರಶ್ ಆಗಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಬಸ್ಸನ್ನು ನಿಲ್ಲಿಸ್ತೀವಿ ಅಂತ ಹೇಳ್ತಾ ಇಲ್ಲ. ನಾವು ಏನೇ ಮಾಡಿದ್ರು ಬ ಬಂದ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಯಾರಿಗೂ ಯಾರು ಕೂಡ ವರಿ ಮಾಡ್ಕೋಬೇಡಿ ಮಹಿಳೆಯರು. ಸೊ ಯಾವುದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ಇನ್ನೂ ಕೂಡ ತೀರ್ಪನ್ನು ಕೊಟ್ಟಿಲ್ಲ. ಯಾರೋ ಫೇಕ್ ವಿಡಿಯೋಗಳೆಲ್ಲ ಹಾಕ್ತಾ ಇದ್ದಾರೆ ತೀರ್ಪು ಕೊಟ್ಟಿದ್ದಾರೆ ಅಂತ. ಸೊ ಯಾವುದೇ ರೀತಿಯಾಗಿ ತೀರ್ಪನ್ನು ಕೊಟ್ಟಿಲ್ಲ, ಯಾವುದೇ ರೀತಿಯಾಗಿ ಶಕ್ತಿ ಯೋಜನೆ ನಿಲ್ಲಲ್ಲ, ಬಂದ್ ಆಗಲ್ಲ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ಸೊ ಎಲ್ಲರೂ ಕೂಡ ಓಡಾಡಬಹುದು. ಇನ್ನೂ ರೂಲ್ಸನ್ನು ತರ್ತಾ ಇದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಅವರು ನಿಲ್ಲಿಸ್ತಾ ಇಲ್ಲ ಇಲ್ಲಿ ಯೋಜನೆಯನ್ನು, ಓಕೆನಾ? ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ಸೊ ಎಲ್ಲರೂ ಕೂಡ ನೀವು ಮಹಿಳೆಯರು ಎಲ್ಲಿಗೆ ಬೇಕಾದರೂ ಓಡಾಡಬಹುದು.
ಸೊ ಇನ್ನು ಮುಂದಿನ ದಿನಮಾನಗಳೇ ಪಿಂಕ್ ಕಾರ್ಡ್ ಕೂಡ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಪಿಂಕ್ ಕಾರ್ಡ್ ಏನಾದರೂ ಬಿಟ್ಟರೆ ಸೊ ಅದು ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರೂ ನೋಡ್ತಾ ಇರಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಅಥವಾ ಇನ್ನಾದರೂ ಯಾವುದಾದ್ರೂ ಯೋಜನೆ ಬಗ್ಗೆ ತಿಳ್ಕೊಬೇಕು ಅಂತ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ಶಕ್ತಿ ಯೋಜನೆಯನ್ನು ನಿಲ್ಲಿಸ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ತಪ್ಪದೆ ಕಾಮೆಂಟ್ ಮಾಡಿ.